ಕಾಂಗ್ರೆಸ್ನವರು ತಲೆ ಹಿಡಿತಾರೋ ಏನ್ ಮಾಡ್ತಾರೋ, ಕಣ್ಣಲ್ಲಿ ನೋಡ್ಬಿಟ್ಟು ಕಿವಿಯಲ್ಲಿ ಕೇಳ್ಬಿಟ್ಟು ಮಾತಾಡ್ತೀನಿ. ಎಚ್ ಡಿಕೆ ಹೇಳಿಕೆಗೆ ಡಿಸಿಎಂ ಡಿಕೆಶಿ ತಿರುಗೇಟು. ಅನುದಾನ ಬಳಕೆಗೆ ಅಸಡ್ಡೆ, ಸಾವಿರಾರು ಕೋಟಿ ಬಾಕಿ. ಖಜಾನೆಯಲ್ಲಿ ಕೊಳೆಯುತ್ತಿದೆ ಎರಡು ಸಾವಿರದ ನಾಲ್ಕು ನೂರು ಕೋಟಿ ರೂಪಾಯಿ. ಇದು ಜೀ ಕನ್ನಡ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ. ರಾಜ್ಯದಲ್ಲಿ ಮುಂದುವರೆದ ವರುಣಾರ್ಭಟ. ಕೊಪ್ಪಳ, ಯಾದಗಿರಿಯಲ್ಲಿ ಮಳೆ ಅವಾಂತರ. ಇನ್ನು ನಾಲ್ಕು ದಿನ ಮಳೆ ಸಾಧ್ಯತೆ. ನಟ ಧ್ರುವ ಸರ್ಜಾ ಜಿಮ್ ಟ್ರೈನರ್ ಮೇಲೆ ಹಲ್ಲೆ. ಮಧ್ಯರಾತ್ರಿ ನಡೆದು ಹೋಗುತ್ತಿದ್ದಾಗ ದಾಳಿ. ಬೆಂಗಳೂರಿನ ಬನಶಂಕರಿ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಚಾಮುಂಡಿ ಬೆಟ್ಟಕ್ಕೆ ಕಿಚ್ಚ ಸುದೀಪ್ ದಂಪತಿ ಭೇಟಿ. ಪತ್ನಿ ಪ್ರಿಯಾ ಜೊತೆ ಶಕ್ತಿ ದೇವತೆಗೆ ಪೂಜೆ. ದೇಗುಲದ ಮುಂದೆ ಫ್ಯಾನ್ಸ್ಗಳಿಂದ ಕಿಚ್ಚ ಕಿಚ್ಚ ಜಯ ಘೋಷ.